I purse, ಯಾರೋ ಬಕ್ರ ನನ್ನ ಮಗ ಬೀಳ್ಸ್ಕೊಂಡು ಹೋಗ್ಬಿಟ್ಟವನೆ. ಇವತ್ತು ಹೆಂಗೋ ಖರ್ಚಿಗಾಯ್ತು.
ಓಯ್, ಯಾರ್ದೋ ಪರ್ಸ್ ಐತೆ. ಅಯ್ಯೋ ಪಾಪ, ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದ್ರಲ್ಲೇ ಇದೆ. ಹಾ, ಫೋನ್ ಮಾಡೋಣ. ಸರ್, ಇಲ್ಲೊಂದು ಪರ್ಸ್ ಸಿಕ್ತು.
ಹೌದು ಸರ್, ನಂದೇ ಪರ್ಸು. ಎಲ್ಲಿದ್ದೀರಾ ಸರ್?
ಸರ್, ಇಲ್ಲೇ ಇಟ್ಕೆ ಫ್ಯಾಕ್ಟ್ರಿ ಹತ್ರ ಇದೆ.
ಹಾಂ ಸರ್, ಅಲ್ಲೇ ಇರಿ, ಅಲ್ಲೇ ಬರ್ತೀನಿ.
ಸರ್, ಪರ್ಸ್.
ಅದೇ ದುಡ್ಡೇ ಇಲ್ವಲ್ಲ. ಅಯ್, ಅದೇ ದುಡ್ಡೇನಾಯ್ತಾ?
ಗೊತ್ತಿಲ್ಲ ಸರ್.
ಅಯ್, ಕಳ್ಳ ನನ್ನ ಮಕ್ಕಳ.
ನಿಮ್ಮ ದುಡ್ಡು ನನ್ನ ಹತ್ರ ಇದೆ ಸರ್. ಪಾಪ ಹುಡುಗ ಏನೋ ರೋಡಲ್ಲಿ ಪರ್ಸ್ ಸಿಕ್ತು ಅಂದ್ಬಿಟ್ಟು ಕೊಡಕ್ ಬಂದ್ರೆ ಅವನ್ನೇ ಕಳ್ಳನ್ ಥರ ನೋಡ್ತಾ ಇದ್ದೀರಲ್ಲ ಸರ್. ಹೇಳಿ ಸರ್ ನಿಮ್ಮ ದುಡ್ಡು.
ಕೇಳೋ ಮೂರ್ಖ ಸೋಲಿಲ್ಲ.